ಏನವ ಅಕ್ಕ, ನಿನ್ನ ಮಗ ಬಂದಾನವ?
ಹ್ಞೂ ನಾ ತಮ್ಮ ಬಂದಾನ, ಇಲ್ಲದ ನೋಡು.
ಬಂದಾನ?
ಹ್ಞೂ.
ಸಾಲಿಲ್ಲ ಅಂತ ಕರ್ಕೊಂಬಂದ್ಬಿಟ್ಯಾನವ?
ಹ್ಞೂ.
ಹಾಂ.
ಸಾಲಿಲ್ಲ.
ಹಾಂ.
ಬಂದಾನ, ಶಾಣೆ ಅದ ನನ್ನ ಮಗ.
ಎಷ್ಟನೇ ಕ್ಲಾಸ್ ನಿನ್ನ ಮಗ?
ನನ್ನ ಮಗ ಒಂದನೇ ಕ್ಲಾಸ್.
ಒಂದನೇ ಕ್ಲಾಸನ?
ಹೌದಿಲ್ಲ?
ಏನು ಮಾಡ್ತೀರ ಇವತ್ತು ಹೊಲ್ದಕ್ಕೆ ಬಂದಿರಲ್ಲ?
ನಾವನ ತಮ್ಮ ಸ್ವಲ್ಪ ಹೊಲ್ದಾಗ ಕಿರಿಕ್ ಸಾಲ ಐತಾ, ಕಿತ್ಕೊಂಬಂದು ಕಿರಿಕ್ ಸಾಲಿ ಪಲ್ಲೆ ಬಿಸಿ ರೊಟ್ಟಿ ಮಾಡ್ತೀವಿ.
ಹಾಂ. ಹಾಂ. ಹಾಂ.
ನನ್ನ ಮಗ ಊಟ ಮಾಡ್ತಾನಂತ.
ಹಾಂ, ಒಂದನೇ ಕ್ಲಾಸ್ ಅಂತೇವ, ಎತ್ಕೊಂಡು ಅಡ್ಡಾಡ್ತಿಲ್ಲ ಅಂತ ಅಡ್ಡಾಡಗಲ್ಲ ನಿನ್ನ ಮಗ?
ಹಂಗ ಪ್ರೀತಿಯಪ್ಪ.
ಹೌದಾನ?
ಹ್ಞೂ, ಶಾಣೆ ಅದನಲ್ಲ, ಅದಕ್ಕೆ ಎತ್ಕೊಂಡ್ ಅಡ್ಡಾಡ್ತೀವಿ.
ಹಾಂ. ನಡ್ರಿ ಅವ ಹರ್ಕೊಂಬರ್ರಿ ಹಾಗಾರ ಹೋಗಿ.
ಹ್ಞೂನಪ್ಪ.
ನಿನ್ನ ಮಗಂದ ಮಕ ಏನಾಗೈತವ?
ಚಳಿಗಾಲ ತಮ್ಮ.
ಚಳಿಗಾಲನ?
ಹ್ಞೂ, ಒಡ್ಕೊಂಡೋಗೈತದ.
ಎಲ್ಲಿ ಹೊಡ್ಕೋದಂತೆ? ಏಟ್ ನಾಚಿಗೆ ಬಂದತ್ ನೋಡಿ ನಿನ್ನ ಮಗಗ. ಮಾತಾ ಆಗ ಬಾವು ಬೆಕ್ಕಿದ್ದಾಗದ ನಿನ್ನ ಮಗ, ಗೊರ್ರ ಅಂತಾನ. ಹಾಂ, ಗೊರ್ರ ಅಂತಾನಳವ, ಗೊರ್ರ ಅಂತಾನ. ಹಾಂ, ಕಳೆ ತೆಗೆ ಹೊಲ್ದಾಗ ಹೋಗ್ಕಿರವ, ಎಲ್ಲಿ ಸಿಗ್ತೈತತ್ ನಿಮಗ? ಆಗ ಮಗನ ತಾಯಿ ಮಗನ ಸೇರ್ಕೊಂಡ್ ಆಗ ತ್ಯಾಕ್ ಮಾರಿಗೆ ಹೊಂಟು ಬಿಟ್ರಿ.
ಎಲ್ಲೈತ ತಮ್ಮ? ಎಲ್ಲೈತ ತಮ್ಮ ಮತ್ತೆ?
ಮುಂದಕ್ಕೆ ನಡ್ರಿ ಹಂಗ ಮುಂದಕ್ಕ. ಆತ್ ಮಾತಾಡ್ಸು ಗುರ್ರ ಅನ್ಕೊಂತ ಆಗ ಹೋಕಾನ
ಯಾರ?
ನಿನ್ನ ಮಗ.
ಇಲ್ಲ ಆತ. ಹಾ, ಇಲ್ಲ ಐತಮ್ಮ.
ಹಾಂ, ಅಡಿ ಇನ್ನೊಂದು ಅಡಿ, ಇನ್ನೊಂದು ಅಡಿ, ಇನ್ನೊಂದು.
ಆಯ್ತಲ್ಲ.
ನಡಿ ಮುಂದಕ್ಕೆ ನಡಿ, ಬಡ ಬಡ ನಡಿ ಬಡ.
ಅಯ್ಯ ಮಾಡ್ತಾನ. ಇತ್ತ ಬಾ, ಇತ್ತಾಗ ಒಳ್ಳೆ ಬಾ.
ಲೇ ಅಪ್ಪಾಜಿ, ಧ್ರುವ ಬಾರಪ್ಪ.
ಇಲ್ಲೇ ಬಾ, ಇಲ್ಲೇ ಬಾ. ಬಂದ್ ನೋಡವ್ವ ನಿನ್ ಮಗ.
ಅಲ್ಸಂದೆ ಹೆಂಗೈತೆ ಅಂತ ನೋಡ್ಕೊಂಬರಕ್ ಹೋಗಿದ್ದೇನ ಅಪ್ಪಾಜಿ? ಆ ಬೇಸೈತನ? ಹೌದನ ಅಪ್ಪಾಜಿ? ನೋಡಪ್ಪ ನನ್ನ ಮಗ ಎಷ್ಟು ಶಾಣೆತದನ. ನೀವು ಅಷ್ಟು ಅಲ್ಸಂದೆ ಹೆಂಗೈತೆ ಅಂತ ನೋಡ್ಕೊಂಬರಕ್ ಹೋಗ್ಯಾನ. ಬಾ ಅಪ್ಪಾಜಿ, ಶಾಣೆ ಬಾ ಮಗ.
ಏನವ ನಿನ್ ಮಗ ಶಾಣೆ ಆತದ ಬಿಡ, ಹೊಲ ಒಟ್ಟು ಅಡ್ಡಾಡಿ ನೋಡ್ತಾನ.
ಹ್ಞೂ ಮತ್ತೆ ನನ್ನ ಮಗ ಅಂದ್ರೆ ಯಾರಂತ ಮಾಡಿ ನಿನಗ?
ಹ್ಞೂ, ಮುಂದೆ ಡಾಕ್ಟ್ರ್ ಕನ್ ಬಿಡ ಮಗ.
ಹ್ಞೂ ಬಾ ಇಲ್ಲಿ. ಕ್ಯಾಮ್ರಾ ಇಟ್ಟು ನೀನು ಒಂದ್ ಸ್ವಲ್ಪ ಇದನ್ನ ಮಾಡ್ಬಿಡು ಬಾರ ತಮ್ಮ. ನನ್ನ ಮಗ ಹೊಲ ನೋಡಕ್ ಹೋಗ್ಯಾನ ತಮ್ಮ.
ಹ್ಞೂ,
ಆಯ್ತು ನನ್ನ ಮಗ.
ಕಟ್ಟಿಂಗ್ ಯಾಕೆ ಕಟ್ಟಿಂಗ್ ಮಾಡ್ಸ್ಕೊಂಡಿಲ್ಲ ಧ್ರುವ? ಯಾಕೆ ಕಟ್ಟಿಂಗ್ ಅದ ನಿನ್ ಕಟ್ಟಿಂಗ್ ಮಾಡ್ಸ್ಕೊಂಡಿಯಲ್ಲ, ಯಾವ್ದದ? ಹೌದನ? ಯಾಕೆ ಕಟ್ಟಿಂಗ್ ಅಂತಾರ ಅದಕ್ಕೆ? ಯಾಕೆ ಕಟ್ಟಿಂಗ್ ಅಂತಾರೆ ಹೇಳು? ಹಾಂ, ಯಾಕೆ ಕಟ್ಟಿಂಗ್?
ಹಿಂಗೆ
ಹೆಬ್ಬುಲಿ ಕಟ್ಟಿಂಗ್ ಅನ್ನ?
ಕಟ್ಟಿಂಗ್ ಅಲ್ಲ, ಮಿಷನ್ ಕಟ್ಟಿಂಗ್.
ಹಾಂ, ಹೌದನಾ?
ಹ್ಮ್.
ಹ್ಞೂ ಹ್ಞೂ,
ಬಾ ಅಪ್ಪಾಜಿ.
Thank you for choosing the Out Classic product.
ನನಗೆ ಕರ್ಕೊಂಡೋಗ್ಬಿಡ್ತು.
ಒಂದು
ಏ ಅಪ್ಪಾಜಿ ಬಾ. ಏನದು?
F M mode. Using the Out Classic product.
ಹ್ಞೂ. ಅದ.
ಡಿಪಾರ್ಟ್ಮೆಂಟಿಗೆ ಹೋಗಿ ಅಲ್ಲಿಂದ ರೆಫರೆನ್ಸ್ ಬರೋದು ಉಂಟು.
ಥೈರಾಯ್ಡ್ ಯಾವ ಗ್ಲ್ಯಾಂಡಿನಿಂದ, ಯಾವ ಹಾರ್ಮೋನ್ನಿಂದ ಹೇಗೆ ಬರ್ತದೆ?
ಈ ನಿರ್ನಾಳ ಗ್ರಂಥಿಯಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಒಂದೇ ನಮಗೆ ಕಾಣುವಂಥದ್ದು. ನಮ್ಮ ನೆಕ್ ಮುಂದ್ಗಡೆ, ವಿಂಡ್ ಪೈಪ್ ಮುಂದ್ಗಡೆ.
ಹಾರ್ಮೋನ್ ಕಡಿಮೆ ಆಯಿತು ಅಥವಾ ಜಾಸ್ತಿ ಆಯಿತು ಅಂತ ಗೊತ್ತಾಗುದು ಹೇಗೆ?
ಎಲ್ಲ ಪೇಷಂಟ್ಗಳಿಗೆ ಸಿಂಪ್ಟಮ್ಸ್ ಇರೋದಿಲ್ಲ. ಸೊ ಸಿಂಪ್ಟಮ್ಸ್ ಬರೋದು ಯಾರು ಸೆನ್ಸಿಟಿವ್ ಇರ್ತಾರೆ ಅಂತ ಜನರಿಗೆ, ಅಥವಾ ಇಯರ್ಲಿ ಸ್ಕ್ರೀನಿಂಗ್ ಇರ್ಬೋದು, ಅಥವಾ ಲೇಡೀಸಿಗೆ ಮಂತ್ಲಿ ಸ್ವಲ್ಪ ಬೇಗ ಗೊತ್ತಾಗ್ತದೆ. ಕಾರಣ ಏನಂದ್ರೆ ಕೈ ನಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಎದೆ ಡಬಡ,
ಟೆಸ್ಟ್ ಮಾಡುವಾಗ ಇದು ಥೈರಾಯ್ಡ್ನ ಯಾವ
ಮತ್ತೆ ಹೈಪೋ ಹೈಪರ್ ಇದ್ರೆ ಅದು ಮೈಲ್ಡ್ ಸಿವಿಯರ್ ಅಂತ. ಸೊ ಮೈಲ್ಡ್ ಇದ್ದ ಎಲ್ಲಾ ಪೇಷಂಟ್ಗಳಿಗೆ ಯೂಶಲಿ ಮೆಡಿಸಿನ್ ಮಾಡಬೇಕಾಗ್ಬೋದು. ಇದೆಲ್ಲ ಸ್ವಲ್ಪ ಎಲ್ಲ ಪೇಷಂಟಿಗೆಲ್ಲ ಬೇಕಾದ್ರೆ ಮಾತ್ರ.
ಥೈರಾಯ್ಡ್ನ ಈ ಥೈರಾಯ್ಡ್ ಗ್ಲ್ಯಾಂಡ್ ಸರಿಯಾಗಿ ಅದು ಹಾರ್ಮೋನ್ ಅನ್ನು
ಸೊ ಯಾಕೆ ಬಂತು ಅಂತ ಯೂಶಲಿ ನಮಗೆ ಬೇಕು. ನೈಂಟಿ ಪರ್ಸೆಂಟ್ ಅದರದ್ದು ಮೇನ್ ಕರ್ತವ್ಯ. ಬಟ್ ಕೆಲವೊಮ್ಮೆ ಅದು ನಮ್ಮ ಬಾಡಿಗೆ ಅಟ್ಯಾಕ್ ಮಾಡ್ತದೆ, ಅಂದ್ರೆ ಕಾರಣ ಇರ್ತದೆ. ಕೆಲವರಿಗೆ ಇನ್ಫಿಲ್ಟ್ರೇಷನ್ ಅಂತ ಹೇಳ್ತೀವಿ, ಅಂದ್ರೆ ಸುತ್ತ ಇರುವ ಟಿಶ್ಯೂಸ್ ಗಟ್ಟಿಯಾಗಿ ಹೈಪೋಥೈರಾಯ್ಡ್ ಆಗ್ಬೋದು. ಥೈರಾಯ್ಡ್ ಸಮಸ್ಯೆ ಇದ್ರೆ ಫಸ್ಟ್ ನಮ್ಗೆ ಕಾರಣ ಬೇಕು. ನಮ್ದು ಮೇನ್ ಟೆಂಪರರಿಯಾ ಪರ್ಮನೆಂಟ್ ಅಂತ. ಸೊ ಟೆಂಪರರಿ ಆದ್ರೆ ಈಗ ಕೆಲವೊಮ್ಮೆ ನಾವು ಪರ್ಮನೆಂಟ್ ಅಂತ. ಸೊ ಪರ್ಮನೆಂಟ್ ಇದ್ದವರಿಗೆ ನಾವು ಥೈರಾಕ್ಸಿನ್ ಹಾರ್ಮೋನ್ ಅಂತ ಕೊಡೋದು. ಅದು ಬೇಸಿಕಲಿ ಟಿ ಫೋರ್, ಎರಡು ಹಾರ್ಮೋನ್ ಬರ್ತದೆ ಅಂತ ಹೇಳಿದ್ನಲ್ಲ, ಟಿ ಫೋರ್ ಮತ್ತೆ ಟಿ ತ್ರೀ.
ಆಧಾರ್ ಕಾರ್ಡ್ ನಾನು ಹೇಳ್ತೀನಿ ಏನಂತ ನಾವು ಯೋಚನೆ ಮಾಡಿ ಹೇಳವಲ್ಲಕ್ಕ ಅವ್ರಿಗೆ ಅಂತ ಅಕ್ಕ ಆಯ್ ಕರೆಂಟಿಂದು ವ್ಯವಸ್ಥೆ ಅಲ್ಲ, ಇಳ್ಸೋದೊಂದು ಬೇಕಲ್ಲ ಅಲ್ಲಿ ಮಂದಿ ಮಂದಿ.
ಅವ್ರಿಗೇನು ಅನ್ಬೇಕಾಯ್ತು?
ಸುಮ್ಮನೆ ಇರ್ಲಿ, ಸಾಕು, ನಿಂದ್ರಲಿ ನಿಂದ್ರಲಿ, ಸುಮ್ಮನೆ.
ಏಯ್ ಬಾ ಬಾರ
ಓಯ್, ಕೆತ್ತ ನೋಡ್ತಿದ್ದೆ.
ಬಾ ಧ್ರುವ, ಅಲ್ಲಿ ಮಕ್ಕಂದಿ.
ಹ್ಮ್ ಬಂದ್ ಮಾಡಿ ಸಾಕು.
ಮತ್ತೆ ನೋಡ್ದೆ ಅವ್ರಿಬ್ರು ಬಡ್ದಾಡೋದಂತೀರಿ ನೋಡ್ಕೊಳಕತ್ತ ನೋಡು.
ಆಟ ಆಡ.
ಇನ್ನೇಮಕ್ಕ ನಾನು ಕರ್ಕೊಂಬರಲ್ಲ ತಗೋ, ನನಗೆ ಮನ್ಯಾಗಿರ್ಲಿ ಅಂತ.
ಮಾಮ ಏನ್ ಮಾಡಕತ್ತಿದ?
ನಾನ ಅಪ್ಪಾಜಿ Krick sal pahle ಬಿಸಿ ಬಿಸಿ ರೊಟ್ಟಿ ಮಾಡಿನ, ಊಟ ಮಾಡ್ತೀರಾ? ಆ ಮಗ ಉಪ್ಪ ಕೊಡ್ರಿ ನನ್ಗೆ, ನನಗೆ ಕೊಡ್ರಿ, ನನಗೆ. ಧ್ರುವ, ಧ್ರುವ ಎಲ್ಲಿ ಹೋದ್ನ ಮಂಜಪ್ಪ?
ಅಲ್ಲೇ ಅಲ್ಲೇ ಅದ ನೋಡಿ, ಹಿಂದ ಅದ ನೋಡಿ.
ಸ್ವಲ್ಪ ಮೆಣಸಿನ್ಕಾಯಿ ಹರ್ಕೊಂಬರ್ತೀಯಾ? ಹರ್ಕೊಂಬರ್ತೀಯಾ ಪಲ್ಯಕ್ಕ? ಆ ಮಗ ಮಗ್ನೇ, ಲೇ ಅಪ್ಪಾಜಿ, ಒಂದ್ ನಾಲ್ಕು ಹರ್ಕೊಂಬ.
ಇಲ್ಲ.
ಎಲ್ಲದ ನೋಡ, ಸಿಕ್ವಾ? ಅಯ್ಯ ಅದ ನೋಡ ಅಪ್ಪಾಜಿ, ಹೋಗ್ ಮಗ.
ಇಲ್ಲ.
ಮಂಜಪ್ಪ, ನನ್ ಮಗ ಹಸಿ ಮೆಣಸಿನ್ಕಾಯಿ ಸಿಗ್ತಿಲ್ಲಂತೆ, ನೀ ಹರ್ಕೊಂಬೋಗಪ್ಪ, ತಗರಪ್ಪ, ತಗೋ ಮಾಮಂಗ್ ಕೊಡು.
ಓ. ಹ್ಞೂ.
ಮಾಮ ಕೊಡ ಕೊಡ.
ಒಬ್ರಿಗೊಬ್ರು ಕಳ್ಸ.
ಏನ್ ಮಾಡಕತ್ತೀರಿ ನಮ್ಮ?
ಹ್ಮ್ ಹಾಕ್ಲ.
ಏನ್ ಮಾಡಕತ್ತೀರಿ?
ನಾನು ಅಪ್ಪಾಜಿ ಪಲ್ಯಕ್ಕ ಹಸಿಮೆಣ್ ಮತ್ತೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಕಿ ಜಜ್ಜಿ ಇದನ್ನ ಪಲ್ಯ ಮಾಡ್ಕೋಬೇಕು ನೋಡ್ತಮ್ಮ.
ಏನ್ ಮಾಡುದು ಪೊಲಾಲಿ?
ಇದು
ನಿಮ್ಮ ಅಖ್ಯಾತ ಆಕಾಶವಾಣಿಗೆ ತೊಂಬತ್ತರ ವಸಂತ. ಆಲಿಸಿ ಮುನ್ನಡೆಸದ ಬಾಣಪಥ.
ಭುವಿಯಲ್ಲೂ ನೀನೇ.
ದೆಹಲಿ ಕೇಂದ್ರದ ಸಹ ಪ್ರಸಾರದಲ್ಲಿ.
ಮುಂದಾಟೆ.
ಮಕ್ಕಂಡಳಕಕ್ಕಿ. ಹ್ಞೂ ಕಕ್ಕಿ, ಆರಾಮದ ನೋಡ್ರಿ. ನೀವು ಆರಾಮಲ್ಲ ಕಕ್ಕಿ?
ಎರಡು ರೊಟ್ಟಿ ಬಡಿಯೋದು, ಮುಗೀತು, ಉಂಡು ಬಿಡೋದು.
ಪಲ್ಯ ಕೊಡ.
Prime Minister Narendra Modi has said
जब वंदे मातरम के एक सौ पचास
Marks that twenty twenty-five one
काम किया। भारत की बेटियों ने विमेन ब्लाइंड टी वर्ल्ड कप जीतकर इतिहास रच दिया। एशिया कप क्रिकेट टीमें हुई, तिरंगा शान से लहराया, फहराया भी।
He also highlighted that India took a big leap in the field of science and space this year. Group Captain Shubhanshu Shukla became the first Indian to reach the International Space Station.
Bharat ने बड़ी छलांग लगाई। शुभांशु शुक्ला पहले भारतीय बने।
At the end of the year, virtually every Indian replied. The Prime Minister expressed satisfaction
ನಮ್ಮ ಇತ್ತಾಗ ಬಂದಾರ ನಿನ್ನ.
Order Kalvari class submarine by President Murmu is the second by a president. A P J Abdul Kalam was the first sortie in two thousand six and Visakhapatnam. After arrival in Karwar, Karnataka Governor Thawarchand Gehlot.
Union Home Minister Amit Shah has said that Indian Medical Association I M A has made the most contribution in the medical field. Addressing I M A NESCON twenty twenty-five, organized
ಕೇಳ್ತಾನಲ್ಲ ಮಂಜುಳಾಗ.
ಕೇಂದ್ರದ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಕೇಂದ್ರ ಸಂಸದೀಯ ಹಾಗೂ ಅಲ್ಪಸಂಖ್ಯಾತ ವ್ಯವಹಾರ ಖಾತೆ ಸಚಿವ ಕಿರಣ್ ರಿಜಿಜು ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ ಟಿಬೆಟಿಯನ್ ಕಾಲೋನಿಯಲ್ಲಿ ಇಂದು ಬೌದ್ಧ ಪರಿಷತ್ತು ಉದ್ಘಾಟಿಸಿದರು. ಬೌದ್ಧ ಇದಕ್ಕೂ ಮುನ್ನ ಸಚಿವ ಕಿರಣ್ ರಿಜಿಜು ಪ್ರಸ್ತುತ ಮುಂಡಗೋಡ್ನಲ್ಲಿ ವಾಸ್ತವ್ಯದಲ್ಲಿರುವ ಬೌದ್ಧ ಮಹಾಗುರು ದಲೈಲಾಮಾ ಆಚಾರ ಕೇಳುತ್ತಿದ್ದೀರಿ. ಸಮ್ಮೇಳನಕ್ಕೆ ಸಜ್ಜಾಗಿದ್ದು ಇಂದಿನಿಂದ ಮೂರು ದಿನ ವೈಜ್ಞಾನಿಕ ಚಿಂತನೆಗೆ ವೇದಿಕೆಯಾಗಲಿದೆ. ಮೈಲಾಪುರ ಅಗಸಿಯಲ್ಲಿ ಇಂದು ಮಧ್ಯಾಹ್ನ ಸಮ್ಮೇಳನ ಅಧ್ಯಕ್ಷ ವಿಶ್ವಾರಾಧ್ಯ ಸತ್ಯಂಪೇಟೆ ಅವರ ಮೆರವಣಿಗೆಗೆ ಸಚಿವ ಪ್ರೊಫೆಸರ್ ಜಾರಕಿಹೊಳಿ ಅವರು ಆರು ಪುಸ್ತಕಗಳ ಭದ್ರಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ರಾಷ್ಟ್ರ ಧ್ವಜಾರೋಹಣ ಹಾಗೂ ಪರಿಷತ್ತಿನ ಸಂಸ್ಥಾಪಕ ಅಧ್ಯಕ್ಷ ಪುಲಿಕಲ್ ನಟರಾಜ್ ಅವರು ಪರಿಷತ್ತು ಧ್ವಜಾರೋಹಣ ನೆರವೇರಿಸುವರು. ಮೂವತ್ತರಂದು ಪರಿಷತ್ತಿನ ಮಹಾಧಿವೇಶನ ವಿಶ್ವ ದಾಖಲೆ ಮಾಡಿದ ಸಂಪನ್ಮೂಲ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸಿಬಿಎಸ್ಇ ಶಾಲೆಯಲ್ಲಿಂದು ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆಯಿಂದ ಅಪಾಯದಲ್ಲಿ ಸಿಲುಕಿದವರನ್ನು ಕಾರ್ಯವಿಧಾನ ಬೆಂಕಿ ಆವರಣ ಬಸ್ ನಿಲ್ದಾಣ ಹಿಂಭಾಗದ ಸರ್ವೆ ನಂಬರ್ ನೂರ ಎಂಬತ್ತೊಂದರ ವ್ಯಾಪ್ತಿಯಲ್ಲಿದ್ದ ಕಟ್ಟಡ ತ್ಯಾಜ್ಯ ಮತ್ತು ಪಾರಂಪರಿಕ ಸಮೀಪದ ಕೆಂದಟ್ಟಿಯ ಕ್ರಷರ್ ಹಳ್ಳಕ್ಕೆ ಸಾಗಿಸಲಾಯಿತು. ಈಗ ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಷ್ಟ್ರಪತಿ.
ದ್ರೌಪದಿ ಮುರ್ಮು ಅವರಿಂದ ಕಾರವಾರ ಸಂಜೆ ಆರು ನಲವತ್ತಕ್ಕೆ. ಬೆಂಗಳೂರು.
ಮಾತಾಡ್ತಾನೆ ಇದ್ದೀರಿ, ಆದ್ರೂ ಕೂಡ ಹಿಂಗೆಲ್ಲ ಮಾಲ್ ಹಾಕೋದು, ಸಿಮೆಂಟು ಕಾಂಕ್ರೀಟ್ ಎಲ್ಲ ಮಿಕ್ಸ್ ಮಾಡಿ ನಿಮ್ಮ ಕೆಲಸದಲ್ಲಿ ಸದಾ ಆ, ತೊಡಗಿದ್ದೀರಿ, ನಿಂತ್ಕೊಂಡಿಲ್ಲ. ಅದು ಬಹಳ ವಿಶೇಷ. ನಮ್ಗೆ ಬಹಳ ಖುಷಿ ಆಗೋದಂದ್ರೆ ಮನುಷ್ಯ ಕಷ್ಟಪಟ್ಟು ದುಡಿಬೇಕು. ಆ, ಈಗ ಏನೋ ಒಂದು ಮನರಂಜನೆ ಬೇಕಾಗತ್ತೆ ನಿಮ್ಗೆ, ಏನ್ ಮಾಡ್ತೀರಾ? ಏನ್ ಮಾಡ್ಬೇಕಂದ್ರೆ ಕೆಲಸ ಹಾಡು ಕೇಳ್ತೀರಾ, ಕೆಲಸ ಮಾಡ್ಬೇಕು. ಕೆಲಸ ಮಾಡ್ತಾ ಇದ್ರಿ. ಈ ಬಿಲ್ಡಿಂಗ್ ಕೆಲಸ ಪೂರ ಎಷ್ಟು ತಿಂಗಳ ಆದು ಮತ್ತೆ ಎಷ್ಟು ಎಷ್ಟು ತಿಂಗಳಲ್ಲಿ ಮುಗ್ದಿದೆ? ಖುಷಿ ಆಯ್ತು ನಿಮ್ ಮಾತಾಡಿ. ನೀವು ಕೆಲಸ ಮಾಡೋದು ದುಡಿತಾ ಇದ್ದೀರಾ, ದೇವರು ನಿಮ್ಗೆ ಒಳ್ಳೇದು ಮಾಡ್ಲಿ, ಮುಂದೆ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳಿ ಹೇಳೋಣ. ಮತ್ತೆ ಒಬ್ಬ ಅಕ್ಕ ಅವರು ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಗಂಡು ಹೆಣ್ಣು ಯಾವುದೇ ಭೇದ ಭಾವ ಇಲ್ಲದೇನೆ ತುಂಬಾ ಒಳ್ಳೆ ರೀತಿಯಲ್ಲಿ ತುಂಬಾ ನಗನಗ್ತಾ ಕೆಲಸ ಮಾಡೋರು ಇದ್ದಾರೆ. ಅಕ್ಕ, ನಿಮ್ಮ ಹೆಸರೇನು?
ಮೀನಾಕ್ಷಿ ಬಾಯಿ.
ಮೀನಾಕ್ಷಿ ಬಾಯಿ. ಮೀನಾಕ್ಷಿ ಬಾಯಿ, ಈಗ ತಮ್ಮೂರು? ಆ, ಪದೇ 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 ಬೆಂಗಳೂರಿಗೆ ಬಂದು ಇಲ್ಲಿ ಜೀವನ ಕಟ್ಕೊಳ್ಳೋದು ಅಂತ ಕೆಲಸ ಸುಲಭ ಅನ್ಸ್ಬಿಡುತ್ತೆ ನಿಮ್ಗೆ.
ಹ್ಞೂ.
ಹೆಂಗೆ, ಅಲ್ಲಿ ಚೆನ್ನಾಗಿನೋ ಅಥವಾ ಬೆಂಗಳೂರು ಚೆನ್ನಾಗಿನೋ?
ಊರ್ ಕಡೆನೇ ಚೆನ್ನಾಗಿ ಸರ್.
ಹಾ.
ನಾವು ಮಕ್ಕಳು ಬಿಟ್ಟು ದುಡಿಯಕ್ಕಂತ ಬಂದೀವಿ.
ಹ್ಮ್.
ಇನ್ನ ತಿಂಗಳ ಎರಡು ತಿಂಗಳ ಇದ್ದು ನಾವು ಹೋಗ್ಬಿಡ್ತೀವಿ ಸರ್ ಮತ್ತೆ.
ನಡ್ ನಡುವೆ ಮಕ್ಕಳು ನೋಡ್ಬೇಕಾಗತ್ತೆ, ಮತ್ತೆ ಕೆಲವು ಹಬ್ಬ ಹರಿದಿನಗಳು ಇರ್ತವೆ, ಅವಾಗ ಹೋಗ್ಲೇಬೇಕು.
ಹೌದು ಸರ್, ಹೋಗ್ಲೇಬೇಕು.
ಗಂಡ
ಆಯ್ತು ಸರ್, ಎಲ್ಲ ಸ್ವಲ್ಪ ಚೆನ್ನಾಗಿ.
ಹತ್ತು ವರ್ಷ.
ಹ್ಞೂ.
ಆ, ಗಂಡ
ಗಂಡ ಇಲ್ಲ.
ಏನ್ ಮಾಡ್ತಾರೆ ಅವರು? ಅಂದ್ರೆ ಈಗ ನೀವು ದುಡಿಬೇಕಂತ ಬಂದಾಗ ಆ ಮಕ್ಕಳ ಮೇಲೆ ಆ, ನಿಮ್ಮ ಮನೆಯಲ್ಲಿ ಇರ್ತೀರಲ್ಲ, ಮನೆ ಒಬ್ಬ ಮಾಲೀಕರು, ಗಂಡನ ಮನೆ ಕೆಲಸಕ್ಕೆ ಅಂದ್ರೆ ಕಟ್ಟಡ ಕಾರ್ಮಿಕರ ಮಕ್ಕಳೇ ನಿಮ್ಗೆ ವ್ಯವಸ್ಥೆ ಮಾಡ್ತಿದ್ದಾರಾ?
ಹ್ಞೂ ಸರ್, ಅವರೇ ಮಾಡಿ. ಒಂಬತ್ತು ಗಂಟೆಗೆ ಕೆಲ್ಸಕ್ಕೆ ಬರ್ಬೇಕು ಸರ್.
ಹ್ಮ್.
ನಾ ಸಾಯಂಕಾಲ ಇನ್ನು ಆರು ಗಂಟೆಗೆ ಮನೆಗೆ ಹೋಗ್ಬೇಕು ಸರ್.
ಹಾ. ಮನೆಗೆ ಹೋದ್ಮೇಲೆ ಮತ್ತೆ ಅಲ್ಲಿ ಮನೇಲಿ ಕೆಲಸ ಮಾಡ್ಬೇಕಲ್ಲ?
ಮನೆಯಲ್ಲಿ ಅಡುಗೆ ಮಾಡ್ಬೇಕು ಸರ್. ಅಡುಗೆ ಮಾಡಿ ಅಡುಗೆ ಮಾಡಿ ತಿನ್ಬೇಕು ಸರ್.
ಹಾ. ಈ ಕೆಲವೊಂದೆಲ್ಲ ತುಂಬಾ ಈಗ ಏನೇ ತುಂಬಾ ಭಾರವಾದ ಕೆಲಸ ಮಾಡ್ಬೇಕು. ಈಗ ಗಂಡು ಹೆಣ್ಣು ಭೇದ ಭಾವ ಆ, ಇಲ್ಲ ಅಂತ ಹೇಳ್ತಾರೆ ನಿಜ. ಆದ್ರೆ ನಿಮಗೂ ಕೂಡ ತುಂಬಾ ಈಗ ಅದು ದುಡಿಲಿಕ್ಕೆ ನಮಗೆ ಒಂದು ಅವಕಾಶ ಸಿಕ್ಕಿದ್ದೆ ದೊಡ್ಡದು ಅಂತ ಹೇಳಿ ಹೇಳ್ತೀರಾ. ಹೇಳಿ ನೋಡಿದ್ರೆ ಗಂಡಸು ಹೆಂಗಸಿಗೆ ಯಾವುದೇ ರೀತಿ ಕೂಲಿ ವ್ಯತ್ಯಾಸ ಇಲ್ಲ ಅಂತ ನಾವು ಹೇಳ್ತಾರೆ, ದೊಡ್ಡ ದೊಡ್ಡವರು ಹೇಳ್ತಾರೆ.
ಹ್ಞೂ.
ಆದ್ರೆ ನಿಮ್ಗೆ ಇಲ್ಲಿ ಕಡಿಮೆ ಕೂಲಿ ಕೊಡೋದ್ರಿಂದ ಕಡಿಮೆ ಪಗಾರ.
ಹ್ಞೂ ಸರ್, ಕಡಿಮೆ ಪಗಾರ.
ಎಷ್ಟಾಗ ದಿನಕ್ಕೆ ಎಷ್ಟು ಸಿಗತ್ತೆ? ಒಟ್ಟು ಒಂದು ಈಗ ಒಂದು
ಸರ ಇಬ್ಬರು ಕೆಲಸಕ್ಕೆ ಮನೆಗಂತ ಅವ್ರು ಕೆಲಸ ಮಾಡ್ತಾರೆ ಸರ್ ಮನೆಗೆ.
ಅಕ್ಕ, ಈಗ ದುಡ್ದು ದುಡ್ದು ಏನ್ ಸಾಧನೆ ಮಾಡಿದ್ದೀರಿ? ಏನ್ ಊರ್ ಕಡೆ ಏನ್?
ಮಾಡ್ರ ಪಲ್ಯವ
Krick sal pahle ಮಾಡಿಯಪ್ಪ.
ಕಿರ್ಕ್ಸಾಲಿ.
ಹಾ.
ಮಮ್ಮಿ, ಏನ್ ಮಾಡತ್ತಿ?
ಹಾ
ಎದಕ್ ಚಾಬಿ?
ಹಾ ಏನಪ್ಪ ಇದೆ?
ಹ್ಞೂ, ಕಿರ್ಕ್ಸಾಲಿ ಕಿರ್ಕ್ಸಾಲಿ ಮಮ್ಮಿ ಏನು ಪಲ್ಯ ಮಾಡ್ರಿ ಅಂತ.
ಉಣ್ಣ ಅಪ್ಪಾಜಿ.
ಊಟ ಮಾಡು, ಊಟ ಮಾಡು ಜಲ್ದಿ.
ಆ ಕೈ ಆ ಕೈ ಯಾ ಕೈ.
ಆ ಕೈ ಕೈ ಚಿಕಡ ಮಗಳು ಇಟ್ಟಿದ್ದಾಳ.
ಏನು ಉಣ್ಣಕತ್ತೀಯ ಧ್ರುವ? ಏನು ಉಣ್ಣಕತ್ತಿದ್ದೆ?
ವಾವ್.
ಏನು ರೊಟ್ಟಿ ರೊಟ್ಟಿ
ನೋಡು.
ಪಲ್ಯ ಹೆಂಗೈತೆ ಅಪ್ಪಾಜಿ?
ಹೆಂಗೈತಿ?
ಕಣ್ಣು ಕಣ್ಣು ಉಣ್ಣು ಉಣ್ಣು.
ಸುಮ್ಮನೆ ಉಣ್ಣು, ಅದೇನ
ತಿನ್ಕೊಂಡೆ, ನೀನೇ ತಿನ್ಕೊಂಡೆ ನಿನ್ನ ಬಳ್ಳಿ.
ಏನ ಸುಮ್ಮರ ಉಣ್ಣು ಉಣ್ಣು, ಊಟ ಮಾಡು.
ಏನಾಗಲ್ಲ, ಸುಮ್ಮನೆ ಸುಮ್ಮನೆ, ಏನಾಗಲ್ಲ.
ಸರಿ.
ಹಂಗ ಮಾಡ್ಬಾರ್ದು ಕೈ, ಮತ್ತೆ ಬಳ್ಳಿ ಕಣ್ಣಿಗೆ ತಿಕ್ಕಿಂತಿ ನೋಡು. ಉಣ್ಣ ಆಗಿದ್ದಿ ಈಗ ರೊಟ್ಟಿ ತಗ ತಗ. ಶಾಣೆ ಅದ ನನ್ನ ಮಗ.
ಹ್ಞೂ
ಆ ರಶ್ಮಿದ ಅಲ್ಲ, ಶಾಣೆ ಅಲ್ಲ ಆಕಿ.
ಹ್ಞೂ
ಅದ್ರ ಮೇಲೆ ಇಟ್ಟು ಹಿಂಗ್ ಪಲ್ಯ ಹಿಂಗ್ ತಗೊಂಡು. ಪಲ್ಯ ಸೂಪರ್ ಆ ಮಗ, ಸೂಪರ್ ಆಗೈತೆ ಆ ಮಗ.
ಕೈ ಮಾಡು, ಸೂಪರ್. ಕೈ ತೋರ್ಸು ತೋರ್ಸು ಮಮ್ಮಿ.
ಹ್ಮ್.
ಇಲ್ಲ.
ಇದು ಎದಕ್ಕೆ?
ತಿರುಗ್ಸಲ್ ಟೇಸ್ಟ್ ಮತ್ತೆ ಅದ್ರ.